ಹಾಯ್ ಫ್ರೆಂಡ್ಸ್, ಇವತ್ತು ಅಮಾವಾಸ್ಯೆ ಅಲ್ವಾ, ಅಮಾವಾಸ್ಯೆ ದಿನದ ವ್ಲಾಗ್ ಇದು. ಇನ್ನು ಇವತ್ತು ಬಂದು ಬೆಳಗ್ಗೆ ಒಂದು ಆರು ಗಂಟೆಗೆ ಹಂಗಂದ್ರೆ ಆರು ಆಗಿ ಹದಿನೈದು ನಿಮಿಷಕ್ಕೆ ಹಂಗೆ ಎದ್ದೀನಿ. ಸ್ವಲ್ಪ ಲೇಟ್ ಆಗ್ಯದ ಅಂತ ಹೇಳಿ ಡೈರೆಕ್ಟ್ ಏಳೋದು ಅನ್ನಕ್ಕದು ಇಟ್ಟಿದ್ದ. ಇನ್ನು ಒಂದು ಕಡೆ ಕಡ್ಡಿ ಕುದಿಸ್ಲಕ್ಕ ಇಟ್ಟೀನಿ. ಆ್ಯಕ್ಚುಲಿ ನಾನು ನಿನ್ನೆ ಕಡ್ಡಿ ನೆನೆಕ್ಕಿದ್ದಲ್ವ, ಅವು ಕುದಿಸ್ಲಕ್ಕ ಇಟ್ಟೀನಿ. ಇನ್ನು ಇದು ಆಗಿದ್ಮೇಲೆ ಒಂದು ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಅದು ಆಗಿ ಅದು ಮಾಡಿ ನಾ ಇನ್ನು ವೀಡಿಯೋ ಸ್ಟಾರ್ಟ್ ಮಾಡೀನಿ. ಯಾಕಂದ್ರೆ ಲೇಟ್ ಆಗ್ಯದ ಅಂದ್ಕೊಂಡಿನಿ, ಯಾಕಂದ್ರೆ ಆರು ಹದಿನೈದು ಆಗಿತ್ತಲ್ವ, ಲೇಟ್ ಆಗ್ಯದ ಅಂತ ಎದ್ದು ಡೈರೆಕ್ಟು ಅಡ್ಗೆ ಮನೆಗೆ ಹೋಗಿ ಕಿಚನ್ದಾಗ ಹೋಗಿ ಅಡ್ಗೆ ಸ್ಟಾರ್ಟ್ ಮಾಡೀನಿ. ಹಾಗಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ ಸ್ಟಾರ್ಟ್ ಹಿಡ್ದು. ಇನ್ನು ಈ ಕಡೆ ಒಂದು ಕಡೆ ಅನ್ನಕ್ಕೆ ಇಟ್ಟೀನಿ, ಇನ್ನು ಒಂದು ಕಡೆ ಕಡ್ಡಿ ಕುದಿಲಕ್ಕೆ ಇಟ್ಟೀನಿ. ಇನ್ನೊಂದು ಸ್ವಲ್ಪ ಕಡ್ಡಿ ಇದ್ದುವಲ್ವ, ಜಾಸ್ತಿ ನೆನೆಕ್ಕಿದ್ದ, ಅವು ಮೊಳಕೆ ಆಗ್ಲಕ್ಕಂತಂದು ಡಬ್ಬ್ಯಾಗ ಹಾಕಿಡ್ಲತ್ತೀನಿ, ಮೊಳಕೆ ಡಬ್ಬ್ಯಾಗ. ಇನ್ನು ಇವತ್ತು ಬಂದು ಒಂದು ಖುಷಿ ವಿಚಾರ ಹೇಳ್ತೀನಿ, ಲಾಸ್ಟ್ ಎಂಡ್ ತನಕ ನೋಡಿರಿ ಇನ್ನು ವೀಡಿಯೋನ. ಇನ್ನು ಯಾರ್ಯಾರು ನನ್ನ ವೀಡಿಯೋ ಅಲ್ಲಿ ನನ್ನ ಚಾನಲಲ್ಲಿ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ವ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಇನ್ನು ನನ್ನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಓಕೆನಾ. ಇನ್ನು ಈ ಕಡೆ ಬಂದು ನಾನು ಆಲ್ರೆಡಿ ನಿನ್ನೆ ಹೆಸರು ದೋಸೆ ಹಾಕ್ಲಕ್ಕಂತ ಹೆಸರು ನೆನೆ ಹಾಕಿದ್ದಲ್ವ, ಅವೆಲ್ಲ ಮಿಕ್ಸಿಗೆ ಹಾಕ್ಕೊಂಡಿನಿ. ಇನ್ನು ಮಿಕ್ಸಿಗೆ ಹಾಕೊಂಬದೆಲ್ಲ ಎಲ್ಲಿ ಇದು ಮಾಡಲಿ ಅಂತ ವೀಡಿಯೋ ಏನೂ ಮಾಡ್ಲಿಕ್ಕಾಗಿಲ್ಲ. ಇನ್ನು ಒಂದು ಕಡೆ ಆ ಹಿಟ್ಟು ಮಿಕ್ಸಿಗೆ ಹಾಕೊಂಡಿದ್ಮೇಲೆ ಈ ಕಡೆ ಚಟ್ನಿ ಸಲುವಾಗಿ ನಾನು ಪ್ಯಾನ್ ಇಟ್ಕೊಂಡು ಇನ್ನು ಶೇಂಗಾ ಮತ್ತು ಹುರ್ಕೋಬೇಕಂತ ಇಡ್ಲತ್ತೀನಿ. ಇನ್ನು ಅಲ್ಲಿ ತನಕ ಮೂರು ವಿಸಿಲಾಗಿ ಕಡ್ಡಿ ಭೀ ಕುದ್ದಿವು. ಹಾಗಾಗಿ ಕಡ್ಡಿ ತೆಗ್ದು ಕುಕ್ಕರ್ ಕಡ್ಡಿದು ಇಟ್ಟಿದ್ದು ಕುಕ್ಕರ್ ತೆಗೆದು ಅದ್ರಾಗೆ ಮತ್ತು ಪ್ಯಾನ್ ಇಟ್ಟು ಶೇಂಗಾ ಹುರ್ಕೊಲತ್ತೀನಿ ಚಟ್ನಿ ಸಲುವಾಗಿ. ಇನ್ನು ಈ ಕಡೆ ಬಂದು ನಾನು ಈ ಕಡೆ ಶೇಂಗಾ ಹುರಿಯತನ ಮತ್ತು ಆ ಕಡೆ ಅನ್ನ ಭೀ ಜಾನಿ ಇಟ್ಟು ಇಟ್ಟೀನಿ. ಇನ್ನು ಮತ್ತೆ ಈ ಕಡೆ ಶೇಂಗಾ ಹುರ್ಕೊಲತ್ತೀನಲ್ವ, ಹಾಗೆ ಈ ಕಡೆ ಶೇಂಗಾ ಹುರಿದಿದ್ದಾಗಿದ್ಮೇಲೆ ಅದ್ರಾಗೆ ಅದೇ ಪ್ಯಾನ್ನಾಗ ಮೆಣ್ಸಿನ್ಕಾಯಿ ಹುರ್ಕೊತೀನಿ ಚಟ್ನಿ ಸಲುವಾಗಿ. ಹಾಗಾಗಿ ಮೆಣ್ಸಿನ್ಕಾಯಿ ಅದು ಕಟ್ ಮಾಡಿಕೊಂಡು ಇನ್ನು ತೊಳ್ಕೊಂಡು ಇಡ್ಲತ್ತೀನಿ ಹುರಿಲಾಕಂತಂದು. ಇನ್ನು ಈ ಕಡೆ ಎಲ್ಲ ಇವು ಕೆಲಸ ಮಾಡ್ಕೊಂಬತನ ಇನ್ನು ಅಮ್ಮು ಜಾನುಗ ಹಂಗೆ ಎಬ್ಬಿಸ್ಬಿಟ್ಟಿನಿ. ಅಂದ್ರೆ ಒಂದು ಏಳು ಗಂಟೆಗೆ ಹಂಗೆ ಏಳು ಎಬ್ಬಿಸ್ತೀನಿ ಕಂಪಲ್ಸರಿ, ಯಾಕಂದ್ರೆ ಒಂದು ಅರ್ಧ ಗಂಟೆದಾಗ ಹಂಗೆ ಅವರೆಲ್ಲ ಫ್ರೆಶ್ ಅಪ್ ಆಗ್ಬೇಕಲ್ವ, ಅದ್ರ ಸಲುವಾಗಿ. ಇನ್ನು ಈ ಕಡೆ ಬಂದು ಕಡ್ಡಿ ಭೀ ಕುದ್ದಿವು, ಇನ್ನು ಕಡ್ಡಿ ಅವೆಲ್ಲ ತೆಗಿಬೇಕಲ್ವ ಸ್ನ್ಯಾಕ್ಸ್ ಸಲುವಾಗಿ. ಇನ್ನು ಯಾಕಂದ್ರೆ ಏನು ಭೀ ಸ್ನ್ಯಾಕ್ಸ್ ಇರಲ್ಲ, ಅದು ಓನ್ಲಿ ಬಿಸ್ಕಿಟ್ಟು ಅಲ್ಲದೇ
ಈ ಥರ ಬೇರೆದು ಯಾವ್ದು ಭೀ ಕಡ್ಡಿ ಆಗಲಿ ನಮ್ಮ ಹೆಸರಾಗಲಿ ನೆನೆ ಇಕ್ಕಿ ಅವಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ ಕುದಿಸಿ ಕೊಟ್ಬಿಡ್ತೀನಿ ಸ್ನ್ಯಾಕ್ಸ್ ಸಲುವಾಗಿ. ಒಂದು ಹತ್ತುವರೆ ಹಂಗೆ ಸ್ನ್ಯಾಕ್ಸ್ ಕೊಡ್ತಾರೆ ಅನ್ಕೋತೀನಿ. ಅದ್ರ ಸಲುವಾಗಿ ಈ ಥರ ಕೊಟ್ಟರಲ್ಲ ಅವ್ರಿಗೆ ಭೀ ಸ್ವಲ್ಪ ಹೆಲ್ದಿ ಭೀ ತಿಂದಪ್ಲೆ ಆಯ್ತದಲ್ವ, ಅದ್ರ ಸಲುವಾಗಿ. ಇನ್ನು ಕಡ್ಡಿ ಅದೆಲ್ಲ ಕುದ್ದ ಮೇಲೆ ಈ ಕಡೆ ಮೆಣ್ಸಿನ್ಕಾಯಿ ಅದು ಹುರ್ಕೊಲತ್ತೀನಿ. ನಮ್ಮ ಮೆಣ್ಸಿನ್ಕಾಯಿ ಎಲ್ಲ ಹುರಿದಿದ್ಮೇಲೆ ಇನ್ನು ಪಲ್ಯ ಮಾಡಬೇಕು. ಪಲ್ಯ ಆಲೂಗಡ್ಡೆ ಪಲ್ಯ ಮಾಡ್ಲತ್ತೀನಿ, ಯಾಕಂದರೆ ಇವತ್ತು ಅಮಾವಾಸ್ಯೆ ಅದಲ್ವ, ಅದ್ರ ಸಲುವಾಗಿ ನಾವು ಇವತ್ತೇನು ರೊಟ್ಟಿ ಅದು ಮಾಡಪ್ಲೇ ಇರಲ್ಲ. ಹಾಗಾಗಿ ಆ್ಯಕ್ಚುಲಿ ನಾನು ನಿನ್ನೆ ಆಲೂಗಡ್ಡೆ ಕುದಿಸಿಟ್ಟಿನಿ. ಅಂದ್ರೆ ನಾ ಹೇಳಿನಲ್ವ ನಿನ್ನೆ ವೀಡಿಯೋದಾಗ ಆಲೂಗಡ್ಡೆ ಅದು ನಮ್ಮ ತಮ್ಮ ಸುಲಿಲತ್ತಾನ ಅಂತಂದು. ಅವ ಏನಂದನಂದ್ರೆ ಬರ್ಲತ್ತುರೆ ನಂಗೆ ಸಮೋಸ ಮಾಡು ಅಂತಂದಿನು. ಅದ್ರ ಸಲುವಾಗಿ ನಾನು ಮೂರು ಆಲೂಗಡ್ಡೆ ಹಂಗೆ ಕುದಿಸಿದ್ದ. ಮತ್ತು ಹಾಗೆ ಚಪಾತಿ ಅಂದ್ರೆ ಮೈದಾ ಹಿಟ್ಟು ತೋಯಿಸಿಟ್ಟಿದ್ದ ಸಮೋಸ ಮಾಡ್ಬೇಕಂತಂದು. ಇನ್ನು ಬಂದ ಮೇಲೆ ಮಾಡಿಕೊಟ್ರೆ ಆಯ್ತು ಅಂತಂದು ಅಂದ್ಕೊಂಡೆ, ಬಟ್ ಮಾಡ್ಲಿಕ್ಕಾಗಿಲ್ಲ. ಇನ್ನು ಬರೋದನ್ನೇ ಹಸು ಆಗ್ಯಾವ ಅಂತಲತ್ತೀನು. ಅದ್ರ ಸಲುವಾಗಿ ಆಲೂ ಭಾತ್ ಮಾಡಿಕೊಟ್ಟಿದ್ದ, ಊಟ ಮಾಡೋನು. ಇನ್ನು ಹಾಗೆ ಈಗ ಪಾಪಡ್ ಮಾಡವಿದ್ವಲ್ವ ಹಪ್ಪಳ, ಅವು ಹಪ್ಪಳ ಅದು ಮಾಡ್ಕೊಂಡು ತಡ ಆಯಿತು. ಒಂದು ಮೂರು ಗಂಟೆ ಮೂರುವರೆ ಹಂಗಾಗಿತ್ತು ಬರ್ಲ ಮಾಡ್ಲಕ್ಕ ಎಲ್ಲ ಆಗ್ಲಕ್ಕ. ಅದ್ರ ಸಲುವಾಗಿ ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಎಲ್ಲ ಸಾಮಾನೆಲ್ಲ ಇದ್ವು, ಅವೆಲ್ಲ ಕ್ಲೀನ್ ಮಾಡಿಕೊಂಡು ಮಾಡ್ತೀನಿ ಐದಕ್ಕೆ ಹಂಗೆ ನಾಲ್ಕಕ್ಕೆ ಹಂಗೆ ಅಂದಿದ್ದ. ಬಟ್ ನಮ್ಮ ಮನೆಯವ್ರು ಅಷ್ಟೊತ್ತಿಗೆ ಅವ್ರು ಡ್ಯೂಟಿಲಿಂದ ಬಂದಿರು. ಇನ್ನು ಅವರು ಕೇಳ್ದೆ ಹಿಂಗೆ ಸಮೋಸ ಮಾಡಲತ್ತನ ಮಾಡೀನಿ, ಮಾಡ್ಲಕ್ಕ ಇಟ್ಟೀನಿ, ಮಾಡಿ ಮಾಡ್ತೀನಿ ಈಗ ಅಂದರು. ನಮ್ಮ ಮನೆಯವ್ರೇನೋ ಬ್ಯಾಡ ಏನಿಲ್ಲ, ನಾ ಹೊರಗಿಂದ ತರ್ತೀನಿ, ಮನೆಗೆ ಎಲ್ಲಿ ಮಾಡ್ಕೋತ ಕೂಡ್ತಿ ಬ್ಯಾಡ ಅಂದರು. ಬಟ್ ಆಲೂ ಅದು ಕುದ್ಸೀನಿ ಅಂದ್ರೆ ಅವ ಹಾಗೆ ಫ್ರಿಜ್ನಾಗ ಇಡು, ಮತ್ತು ನಾಳೆ ಪಲ್ಯ ಮಾಡಕ್ಕೆ ಬರ್ತಾವ ಅಂತಂದು ಹಾಗೆ ಫ್ರಿಜ್ನಾಗ ಇಟ್ಟಿದ್ದ ಹಿಟ್ಟು ಭೀ ಮತ್ತು ಆಲೂ ಕುದಿಸಿವ ಆಲೂ ಭೀ. ಅದ್ರ ಸಲುವಾಗಿ ನಾವು ಎಲ್ಲ ಏನು ಮಾಡಬೇಕು, ಹೆಂಗೆ ಭೀ ನಾಳೆಗೆ ಹುಣ್ಣಿ ಅದ ಅಂತಂದು ನಾನು ಇವತ್ತು ಹುಣ್ಣಿ ಅದ ಅಂತಂದು ಅಮಾಸೆ ಅದ ಅಂತಂದು ಸಾರಿ, ಅದ್ರ ಸಲುವಾಗಿ ನಾನು ಫ್ರಿಜ್ನಾಗ ಇಟ್ಬಿಟ್ಟಿದ್ದೆ. ಹೆಂಗೆ ಭೀ ನಾವು ರೊಟ್ಟಿ ಮಾಡಲ್ಲಲ್ವ, ಆಲೂಗಡ್ಡೆ ಪಲ್ಯ ಇಲ್ಲ ಚಪಾತಿ ಏನರ ಮಾಡೋರಾಯ್ತು ಅಂತಂದು ಆಲ್ರೆಡಿ ಹಿಟ್ಟು ಭೀ ಇತ್ತು. ಅದ್ರ ಸಲುವಾಗಿ ಇವತ್ತು ಮಾಡಬೇಕಂತ ಆಲೂಗಡ್ಡೆ ಪಲ್ಯ ಮಾಡಿಟ್ಟೀನಿ. ಇನ್ನು ಹಿಟ್ಟು ಅದಲ್ವ ಚ ಮೈದಾ ಹಿಟ್ಟು ತೋಯಿಸಿದ್ದು, ಅದ್ರಲ್ಲಿಂದ ಪೂರಿ ಮಾಡ್ತೀನಿ ಎಳ್ಳಿಂತು. ಇನ್ನು ಅಷ್ಟು ಮಾಡೋ ಮುಂಬಡ್ಗೆನೆ ಇನ್ನು ಪಲ್ಯ ಎಲ್ಲ ಮಾಡಿ ಇನ್ನು ಮಕ್ಳಿಗೆ ಇಬ್ರಿಗೆ ಭೀ ರೆಡಿ ಮಾಡೀನಿ. ಮೈ ಸ್ನಾನ ಮಾಡಿಸಿ ಇನ್ನು ಮನೆ ಎಲ್ಲ ಉಡ್ಕೊಂಡು ಬಂದು ಎಲ್ಲ ಮಾಡಿಕೊಂಡು, ಯಾಕಂದ್ರೆ ಅದೆಲ್ಲ ಇವತ್ತು ಮಾಡ್ಲಿಕ್ಕಾಗಿಲ್ಲ. ಯಾಕಂದ್ರೆ ದಿನ ಡೈಲಿ ಇದು ಆಯ್ತದಲ್ವ, ಹಾಗಾಗಿ ಮಾಡಿಲ್ಲ ಏನಿಲ್ಲ. ಅದೆಲ್ಲ ಕಸ ಅದೆಲ್ಲ ಉಡ್ಕೊಂಬಂದು ಇಬ್ಬರಿಗೂ ಸ್ನಾನ ಮಾಡಿಸಿ ಇಬ್ಬರಿಗೂ ಜಡೆ ಹಾಕಿ ಇನ್ನು ಬಂದು ಅವರಿಬ್ಬರಿಗೆ ದೋಸೆ ಹಾಕ್ಬೇಕಂತ ಹಾಕಿ ರೆಡಿ ಮಾಡ್ಲತ್ತೀನಿ. ಇದ್ರ ಮೇಲೆ ಇವತ್ತು ದೋಸೆ ಮೇಲೆ ಆಗೋಗ್ಯದ ಅಂದ್ರೆ ತಮ್ಮ ಭೀ ವಾನಲ್ವ ಪೂರಿ ಮಾಡಿಕೊಡ್ತೀನಿ, ಆಲ್ರೆಡಿ ಅನ್ನ ಪಲ್ಯ ಆಗ್ಯದ, ಇನ್ನು ಪೂರಿ ಹಾಕಿ ಮಾಡಿಕೊಡ್ತೀನಿ ಅಂದ್ರೆ ಎಲ್ಲ ಮಾಡ್ಕೊ ಮಾಡಿಲ್ಲ ಏನಿಲ್ಲ, ಬ್ಯಾಡ ನಾನು ಅನ್ನ ಬ್ಯಾಳಿನೇ ಉಣ್ತೀನಿ ಅಂತ ಅವ ಭೀ ಅನ್ನ ಬ್ಯಾಳಿನೇ ಊಟ ಮಾಡ್ಯಾನ. ಇನ್ನು ಇವ್ರಿಬ್ರಿಗೆ ಭೀ ಫಸ್ಟು ದೋಸೆ ಹಾಕ್ಕೊಡ್ತೀನಿ. ಹಾಕ್ಕೊಟ್ಟಿಮೇಲೆ ನಾನು ನೀನು ಉಣು ಅಂದ್ರೆ ಒಲ್ಲೆ ಅಂದನು. ಅದ್ರ ಸಲುವಾಗಿ ಫಸ್ಟ್ ಅವ್ರಿಬ್ರಿಗೆ ಹಾಕ್ಕೊಟ್ಟಿಮೇಲೆ ನಮ್ಮ ತಮ್ಮನೇ ಹೋಗಿ ಸ್ಕೂಲಿಗೆ ಬಿಟ್ಟು ಬಂದಾನ ಇವತ್ತು ಅಮ್ಮು. ಇನ್ನು ಅವ ಹೋಗಿ ಬರತನ ನಾನು ಮನೆ ಎಲ್ಲ ಸಾಮಾನುಗಳು ಇದ್ವಲ್ವ, ಅವು ಸಾಮಾನುಗಳೆಲ್ಲ ಹೊರಗೆಲ್ಲ ಇಟ್ಟು ನಮ್ಮ ಮನೆ ಅದು ಸುಟ್ಕೊಂಡು ಬಂದ. ಇನ್ನು ಸ್ವಲ್ಪ ಎಕ್ಸಸೈಸ್ ಅದು ಮಾಡ್ಕೊಂಡು ಇನ್ನು ಕಂಪಲ್ಸರಿ ಈ ಸರ್ತಿ ಬಿಡಬಾರ್ದು ಅಂದ್ಕೊಂಡು ಪ ಇದು ಮಾಡಿಕೊಂಡು ಎಕ್ಸಸೈಸ್ ಅದೆಲ್ಲ ಸ್ಟಾರ್ಟ್ ಮಾಡೀನಿ. ಡಯಟಿಂಗು ಹಂಗೆ ಡಯಟಿಂಗ್ ಅಂದ್ರೆ ಭೀ ಪೂರ್ತಿ ಏನು ನಾ ಏನು ಬಿಡಲ್ಲ, ಅಂದ್ರೆ ಸ್ಟಿಕ್ಕಾಗಿ ಮಾಡ್ಬೇಕಂದ್ರೆ ಪೂರ್ತಿ ಅನ್ನ ಬಿಡ್ತೀನಿ. ಬಟ್ ಅಷ್ಟೊಂದು ಹೀಗೆ ಸ್ಟಾರ್ಟಿಂಗ್ದಾಗ ಬ್ಯಾಡ ಅಂದ್ಕೊಂಡು ಸ್ವಲ್ಪ ಸ್ವಲ್ಪ ಅನ್ನ ಅಂದ್ರೆ ಒಂದು ರೊಟ್ಟಿ ಇಷ್ಟು ಅನ್ನ ಈ ಥರ ಊಟ ಮಾಡ್ಲತ್ತೀನಿ. ಅದೆಲ್ಲ ಇನ್ನು ಕಂಟಿನ್ಯೂ ಆಯಿತು ಅಂದ್ರೆ ಪರ್ಫೆಕ್ಟಾಗಿ ಅಂದ್ರೆ ಸ್ವಲ್ಪ ಸ್ವಲ್ಪ ಕಮ್ಮಿ ಮಾಡ್ಕೋತಾ ಬರ್ತೀನಿ. ಯಾಕಂದ್ರೆ ಒಂದೇ ಸರ್ತಿ ಬಿಟ್ಟರೂ ಆಗಲ್ಲ, ಚಂದಲ್ಲ ಅಲ್ವಾ ಹೆಲ್ತ್ಗೆ, ಅದ್ರ ಸಲುವಾಗಿ. ಇನ್ನು ಫಸ್ಟು ಮಕ್ಳಿಗೆ ಇಬ್ಬರಿಗೂ ದೋಸೆ ಹಾಕ್ಕೊಡ್ಲತ್ತೀನಿ. ಇನ್ನು ಫಸ್ಟ್ ದೋಸೆ ಹಾಕಲ್ಲಲ್ವ, ನನ್ನ ಮಕ್ಳಿಗೆ ಕೊಡಲ್ಲಲ್ವ, ಹಾಗಾಗಿ ಎರಡನೇ ದೋಸೆ ಅದು ಹಾಕಿ ಕೊಡ್ಲತ್ತೀನಿ. ಅಮ್ಮಗೆ ಕೊಟ್ಟೀನಿ, ಇದು ಜಾನುಗೆ ಹಾಕ್ಕೊಡ್ಲತ್ತೀನಿ. ಇನ್ನು ಅವರಿಬ್ಬರು ತಿಂಬತನ ನಾನು ಎಲ್ಲ ಕಿಚನ್ದಾಗ ಇನ್ನೂ ಏನರ ಕೆಲಸ ಇತ್ತು, ಇನ್ನು ಅಮ್ಮಂದು ಬಾಕ್ಸ್ ಎಲ್ಲ ಕಟ್ಟಬೇಕಲ್ವ, ಅದ್ರ ಸಲುವಾಗಿ ಅವೆಲ್ಲ ಮಾಡ್ಕೋಬೇಕು. ಇನ್ನು ಅವರಿಬ್ಬರು ದೋಸೆ ತಿಂಬತನ ನಾನು ಹೊರಗೆಲ್ಲ ಹೋಗಿ ನಾವು ಹೊರಗಿಂದೆಲ್ಲ ತೊಳ್ಕೊಂಡು ಮಟ್ಕೊಂಡು ಬಂದು ನಾನು ಅಮ್ಮ ಊಟ ಮಾಡ್ಲತ್ತಾರ. ಇನ್ನು ಅವ್ರು ಊಟ ಮಾಡತನ ನಾನು ಈ ಕಡೆ ಲಂಚ್ ಬಾಕ್ಸ್ಗೆ ಅನ್ನ ಪಲ್ಯ ಅವಾಗೆ ಆರಿಟ್ಟಿದ್ದೆ, ಯಾಕಂದ್ರೆ ಬಿಸಿ ಬಿಸಿ ಇತ್ತಲ್ವ, ಅದ್ರ ಸಲುವಾಗಿ ಗಂಗಳದಾಗ ಆರಿಟ್ಟಿದ್ದ ಅನ್ನ ಆಲೂಗಡ್ಡೆ ಪಲ್ಯ. ಆ್ಯಕ್ಚುಲಿ ನಾನು ಪಲ್ಯ ಕಮ್ಮಿನೇ ಹಾಕ್ತೀನಿ ಸ್ಕೂಲಿಗೆ, ಯಾಕಂದ್ರೆ ಖಾರ ಇತ್ತು ಅಂದ್ರೆ ಊಟ ಮಾಡಲ್ಲಳು, ಪೂರ್ತಿ ಸಪ್ಪಗೆ ಭೀ ಮಾಡ್ಲಿಕ್ಕಾಗಲ್ಲಲ್ವ, ಹಾಗಾಗಿ ಸ್ವಲ್ಪ ಅಮ್ಮು ಖಾರ ಕಮ್ಮಿ ತಿಂತಾಳೆ, ಜಾನು ತಿನ್ ಮೀಡಿಯಮಾಗಿ ತಿಂತಾಳೆ, ಏನು ನಮ್ಮ ಜರ ಕಮ್ಮಿನೇ, ಅದ್ರ ಸಲುವಾಗಿ ಸ್ವಲ್ಪ ಪಲ್ಯ ಹಾಕಿ ಅನ್ನ ಮಿಕ್ಸ್ ಮಾಡಿ ಕಟ್ಬಿಡ್ತೀನಿ. ಆ್ಯಕ್ಚುಲಿ ಮತ್ತು ಇವು ಕಡ್ಡಿ ಹುರ್ದಿನಲ್ವ, ಕಡ್ಡಿ ಕುದಿಸಿನಲ್ವ, ಅವು ಸ್ನ್ಯಾಕ್ಸ್ ಸಲುವಾಗಿ ಹಾಕೀನಿ. ಇನ್ನು ಅಮ್ಮು ಏನಂದ್ರೆ ಹೊಸ ಬ್ಯಾಗ್, ಸ್ಕೂಲ್ ಬ್ಯಾಗು ಮತ್ತು ಲಂಚ್ ಬ್ಯಾಗು ಮತ್ತು ಬುಕ್ಸು, ಶೂ ಎಲ್ಲ ತೊಗೊಂಡು ಬಂದಿದ್ದೇವೆ. ಬಟ್ ಅವೆಲ್ಲ ಹಾಕೊಂಡು ಒಯ್ಯಿ, ಅದೇ ಬ್ಯಾಗ್ ಹೊಸ ಬ್ಯಾಗೇ ಒಯ್ಯಿ ಮತ್ತು ಲಂಚ್ ಬ್ಯಾಗ್ ಭೀ ಹೊಸದು ಒಯ್ಯಿ ಅಂದ್ರೆ ಆಕೆ ಏನಂದಳಂದ್ರೆ ಸ್ಕೂಲ್ದು ಯೂನಿಫಾರ್ಮ್ ಬರಲಿ, ಯೂನಿಫಾರ್ಮ್ ಬಂದ ಮೇಲೆ ನಾನು ಎಲ್ಲ ಹೊಸ ಹಾಕೊಂಡು ಹೋಗ್ತೀನಿ ಅಂತಂದು ಹಳೆ ಬ್ಯಾಗು ಹಳೆ ಲಂಚ್ ಬಾಕ್ಸೇ ಒಯ್ಲತ್ತಾಳ. ನಾ ಹೇಳೀನಿ ಅಂದರೂ ಭೀ ಕೇಳಲಾಗ್ಯಾಳ. ಯೂನಿಫಾರ್ಮ್ ಬಂದ ಮೇಲೆ ಯೂನಿಫಾರ್ಮ್ ಕೂಡನೇ ಹಾಕೊಂಡು ಹೋಗ್ತೀನಿ ಶೂ ಮತ್ತು ಬ್ಯಾಗ್ಗಳೆಲ್ಲ ಅಂತಂದು ಇನ್ನು ಹಳಿವೆ ಬ್ಯಾಗ್ಗಳು ಒಯ್ಲತ್ತಾಳ. ಹಾಗಾಗಿ ಇನ್ನು ಜಾಸ್ತಿ ಕ್ಲಾಸ್ ಭೀ ಅಷ್ಟ್ಗನ ನಡೆದಿಲ್ಲ, ಯಾಕಂದ್ರೆ ಸ್ಟಾರ್ಟಿಂಗ್ ಅದಲ್ವ, ಹಾಗಾಗಿ ಬೇಸಿಕ್ ಕ್ಲಾಸಸ್ ತೊಲತ್ತಾರ, ರಿವಿಷನು ಬೇಸಿಕ್ದು, ಹಾಗಾಗಿ ಇನ್ನು ನಡೀತಾ ಬುಕ್ಸ್ಗಳು ಅಷ್ಟೇನು ಇಡಲಾಗ್ಯ ಒಯ್ಯಲಾಗ್ಯಾರ, ಅವರೇ ಇಟ್ಕೊಂಡಾರ. ಹಾಗಾಗಿ ಹಳಿವೆ ಬ್ಯಾಗ್ ಅದು ಒಯ್ಲತ್ತಾಳ. ಇನ್ನು ಹೊಸ ಬ್ಯಾಗು ಇನ್ನು ಸಾಲಿ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ಒಂದು ತಿಂಗಳು ಮುಂಚೆನೇ ತಂದಿದ್ದೇವೆ, ಬಟ್ ಆಕೆ ಒಯ್ಯಲಾಗ್ಯಾಳ, ಹಾಗಾಗಿ ಇವೇ ಒಯ್ಲತ್ತಾಳ. ಇನ್ನು ನಾನು ಎಲ್ಲ ಲಂಚ್ ಬ್ಯಾಗು ಎಲ್ಲ ಕಟ್ಟಿದ ಮೇಲೆ ಆಕಿನ ಬ್ಯಾಗೆಲ್ಲ ಚೆಕ್ ಮಾಡ್ತೀನಿ ಒಂದು ಟೈಮು. ಚೆಕ್ ಮಾಡಿ ಆಕಿಗೆ ಸ್ಕೂಲಿಗೆ ಕಳ್ಸಿ ಬಂದ ನಮ್ಮ ತಮ್ಮ ಹೋಗಿ. ನಾವು ಕಳ್ಸಿ ಬರತನ ನಾನು ಮನೆಯೆಲ್ಲ ಸುಟ್ಕೊಂಡಿನಿ ಅಂತ ಹೇಳಿನಲ್ವ, ಮನೆಯೆಲ್ಲ ಸುಟ್ಕೊಂಡು ಇನ್ನು ಹೊರಗೆ ಸಾಮಾನು ಅದು ಇಟ್ಟಿದ್ದ, ಬಟ್ ಅವ ಬರತನ ಎಕ್ಸಸೈಸ್ ಎಲ್ಲ ಮಾಡ್ಕೊಂಡಿದ್ಮೇಲೆ ನಾ ಅವ್ನಿಗೆ ಇಷ್ಟು ನಾಷ್ಟ ಹಾಕ್ಕೊಟ್ಟು ಮತ್ತು ದೋಸೆ ಹಾಕ್ಕೊಟ್ಟೀನಿ. ದೋಸೆ ತಿಂದು ಅನ್ನ ಪಲ್ಯ ಉಂಡುನು. ನಾ ಪೂರಿ ಮಾಡ್ಕೊಡ್ತೀನಿ ಅಂದ್ರೆ ಒಲ್ ಬ್ಯಾಡ ಅಂದನು. ಹಾಗಾಗಿ ನಾನು ಅವ್ನ ಕೂಡ ಕುಂತು ದೋಸೆ ಅದು ತಿಂದು ಇನ್ನು ಅವ್ನಿಗೆ ಹೋಗಿ ಬಸ್ಸಿಗೆ ಕೂಡ್ಸಿ ಬಂದ. ಹೋಗಿ ಕೂಡ್ಸಿ ಬಂದು ಅಂದ್ರೆ ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಿಟ್ಟು ಬಂದಿದ್ದೆ. ಬಿಟ್ಟು ಬಂದ ಮೇಲೆ ಇನ್ನು ನಾ ಬಂದು ಸಾಮಾನಿದ್ವು, ಸಾಮಾನೆಲ್ಲ ತೊಳ್ಕೊಂಡು ಏನೋ ಸ್ನಾನ ಮುಗಿಸ್ಕೊಂಡು ಪೂಜೆ ಮಾಡ್ಲತ್ತೀನಿ ಇವತ್ತು. ಇವತ್ತು ಸ್ವಲ್ಪ ಅಮಾವಾಸ್ಯೆ ಅದಲ್ವ, ಹಾಗಾಗಿ ಎಲ್ಲ ದೇವ್ರುಗಳೆಲ್ಲ ಫೋಟೋಗಳೆಲ್ಲ ತೊಳೆದು ಅದು ಮಾಡಿ ಊದಿನ ಕಡ್ಡಿ ಎಲ್ಲ ಹಚ್ಚಿ ಇನ್ನು ಹೂವು ಎಲ್ಲ ತಂದು ಫೋಟೋಗೆ ಹಚ್ಚಿಟ್ಟಿನಿ. ಇನ್ನು ಇವತ್ತು ಪ್ರಸಾದ ಸಲುವಾಗಿ ಏನೂ ಮಾಡ್ಲಿಕ್ಕಾಗಿಲ್ಲ, ಯಾಕಂದ್ರೆ ಸ್ಕೂಲ್ ಸ್ಟಾರ್ಟ್ ಇದ್ದಾಗ ಮುಂಜಾನೆ ಎಲ್ಲ ಮಾಡಬೇಕಲ್ವ, ಹಾಗಾಗಿ ಇನ್ನು ಮೀಸಲು ನೀರ್ಲಿಂದ ಮಾಡ್ಬೇಕಾಯ್ತದ ಅಂತಂದು ಅವೇನು ತೊಗೊಂಡು ಬಂದಿರಲಿಲ್ಲ, ಅಂದ್ರೆ ಮಾಡಿರಲಿಲ್ಲ ನೈವೇದ್ಯಕ್ಕೆ. ಹಾಗಾಗಿ ನಾನು ನಿನ್ನೆ ಬೇಸನ್ ಲಡ್ಡು ಮಾಡಿದ್ದೆ. ಬೇಸನ್ ಲಡ್ಡು ನೆನೆದೇ ಇಟ್ಟು ದೇವರಿಗೆ ಪೂಜೆ ಅದು ಮಾಡಿ ಇನ್ನೂ ಒಂದು ಐದು ಪ್ರದಕ್ಷಿಣೆ ಹಾಕ್ತೀನಿ. ಅಲ್ಲಿ ದೇವ್ರು ಬಂದ ಪ್ರದಕ್ಷಿಣೆ ಹಾಕಿದ ಮೇಲೆ
ಇಷ್ಟೇ ಇರ್ತದೆ ಫ್ರೆಂಡ್ಸ್ ನಂದು ಮಾರ್ನಿಂಗ್ ವ್ಲಾಗು. ಇಷ್ಟು ಪೂಜೆ ಅದು ಮಾಡ್ದೆ ಅಂದ್ರೆ ಇನ್ನು ಮಧ್ಯಾಹ್ನ ಒಂದು ಸ್ವಲ್ಪ ಊಟ ಮಾಡಿ, ಇನ್ನು ನೈಟ್ ಸಲುವಾಗಿ ಇನ್ನು ನೈಟ್ ಒಂದು ಸ್ವಲ್ಪ ಅನ್ನ ಏನಾರ ಮಾಡ್ತೀನಿ ಅಷ್ಟೇ. ಇನ್ನು ಇವತ್ತು ಹೇಳಿನಲ್ವ, ಖುಷಿ ವಿಚಾರ ಹೇಳ್ತೀನಿ ಅಂತಂದು. ಆ್ಯಕ್ಚುಲಿ ನಾನು ಬ ಸ್ಕೂಟಿ ತೊಗೊಂಡಿದ್ದೇವೆ ನಾವು. ಇನ್ನು ನಮ್ಮ ಮನೆಯದ್ದು ಮನ್ಸು ಏನಪ್ಪ ಅಂದ್ರೆ ಶೋರೂಮ್ದೇ ತೊಗೋಬೇಕು ಅಂತ. ಬಟ್ ನಾನು ಅಷ್ಟೊಂದು one lakh one and half lakh ಕೊಟ್ಟು ಶೋರೂಮ್ದು ಯಾಕೆ ಅಂತ ಹೇಳಿ ಸಲುವಾಗಿ ಇನ್ನು ನಾವು ಸೆಕೆಂಡ್ ಹ್ಯಾಂಡ್ ತೊಗೊಂಡಿದ್ದೇವೆ. ಆ್ಯಕ್ಚುಲಿ ಇದು ಬೆಂಗ್ಳೂರ್ಲಿಂತ ತೊಗೊಂಡು ಬಂದ ನಮ್ಮ ತಮ್ಮ, ಅದ್ರ ಸಲುವಾಗಿ ನಮ್ಮ ತಮ್ಮ ಬಂದ ನಮ್ಮ ಬೆಂಗ್ಳೂರ್ಲಿಂತೆ ಅಲ್ಲೇ ತೊಗೊಂಡು ಇನ್ನು ಡೈರೆಕ್ಟ್ ಇಲ್ಲಿಗೆ ನಮ್ಮ ಮನೆಗೆ ತಂದೇನು. ಹಾಗಾಗಿ ನಾವು ಮನೆಗೆ ಬರೋದನ್ನೇ ಇನ್ನು ಅದೆಲ್ಲ ಅಲ್ಲೇ ವಾಶ್ ಮಾಡಿಕೊಂಡು ಅದು ಮಾಡಿಕೊಂಡು ತಂದೇನು ಬೀದರ್ನಾಗ. ಅದ್ರ ಸಲುವಾಗಿ ನಮ್ಮ ಮನೆಗೆ ಬರೋದು ಮಂಗಳವಾರ ಇತ್ತು, ಪೂಜೆ ಮಾಡಂದರು. ಆ್ಯಕ್ಚುಲಿ ನಾಳೆಗೆ ಹುಣ್ಣಿ ಅದ, ನ ಅಮಾಸೆ ಅದ, ಅಮಾಸೆ ದಿನ ಮಾಡಂದರು ನಮ್ಮ ಬಾಬಾರದು ಎಲ್ಲ. ಬಟ್ ನಾವು ನಮ್ಮ ಅಕ್ಕ ಏನಂದು ಅಂದ್ರೆ ಇವತ್ತು ಮಂಗಳವಾರ ಅದ, ಆಯುಧ ದೇವರು ದೇವ್ರದ್ದು ಅಂಬಾಭವಾನಿ ವಾರ ಅದಲ್ವ, ಅದ್ರ ಸಲುವಾಗಿ ಮಾಡು, ಏನೂ ಆಗಲ್ಲ, ಮಂಗಳವಾರ ಅದ, ಬೇಕಂದ್ರೆ ಮತ್ತೆ ನಾಳೆಗೆ ಮಾಡ್ಕೊ ನೀವು ಅಂತಂದು ಸಲುವಾಗಿ ನಾವು ಸಿಂಪಲ್ಲಾಗಿ ಮನೆಗೆ ಪೂಜೆ ಮಾಡ್ಲತ್ತಿದ್ದೇವೆ. ಅದ್ರಾಗ ಭೀ ನನ್ನ ಮಗಳು ಅಮ್ಮನ ಕೈಲಿ ಮಾಡಿಸ್ತೀನಿ. ಯಾಕಂದ್ರೆ ನಮ್ಮ ಮನೆಗೆ ಏನೇ ವಸ್ತು ತೊಗೊಲಿ, ಯಾವ್ದು ಭೀ ದೊಡ್ಡ ದೊಡ್ಡದು ವಸ್ತು ಆಗಲಿ ಮತ್ತು ಯಾವುದೇ ಹಣಕಾಸಿನ ವಿಚಾರದ ಅಲ್ಲಿ ಆಗಲಿ ಫಸ್ಟ್ ನಾವು ಆಕಿನ ಕೈಲೇ ಎಲ್ಲ ಮಾಡಿಸ್ತೇವೆ. ಯಾಕಂದ್ರೆ ನಮ್ಮ ನನ್ನ ಮಗಳು ಯಾವಾಗನ ಅಮ್ಮು ಹುಟ್ಟ್ಯಾಳಲ್ವ, ಆವಾಗಿನ ಹಿಡ್ದು ನಮ್ಗೆ ಏನೋ ಒಂದು ಸ್ವಲ್ಪ ಹಣ ಆಗಲಿ ನಮ್ಮ ಕೈಯಾಗೆ ಇರ್ಲತ್ತವ. ಇಲ್ಲ ನಾವು ಮಾಡಿದ್ದಲ್ಲಿ ನಮಗೂ ಫುಲ್ ಖರ್ಚಾಯ್ತಿವು, ಕೈಯಾಗ ಒಂದು ರೂಪಾಯಿ ಇರ್ತಿದ್ದಿಲ್ಲ. ಹಾಗಾಗಿ ನಾ ನಮ್ಗೆ ಯಾವಾಗ ಅಮ್ಮು ಹುಟ್ಟ್ಯಾಳ ಆವಾಗಿನ ಹಿಡಿದು ನಮ್ಮದು ಸ್ವಲ್ಪ ರೊಕ್ಕ ಅದು ಬರೋದು ಅಲ್ಲಿ ಮತ್ತು ಆಕಿನ ಕೈದು ಗುಣ ಭೀ ಹೀಗೆ ಚಂದ ಅದ. ಯಾಕಂದ್ರೆ ಒಂದು ಸರ್ತಿ ನಾವು ಹೀಗೆ ಚಿಟ್ಟಿ ಹಾಕಿದ್ದೇವೆ, ಬಟ್ ಆಕಿನ ಕೈಲೇ ಚಿಟ್ಟಿದು ನಂಬರ್ ಚಾಯ್ಸ್ ಮಾಡಂತ ಹೇಳಿದ್ದೇವೆ. ಆಕಿನೇ ಚಾಯ್ಸ್ ಮಾಡ್ಯಾಳ ಆಕಿನ ಇಷ್ಟಲಿಂತ. ಈಗೆಲ್ಲ ಟೂ ಇಯರ್ಸ್ ಇದ್ದಾಗೆ ಚಾಯ್ಸ್ ಮಾಡಿವಳು ಆಕಿ. ಆಕಿ ಮಾಡ್ಯಾಳಕ್ಕೋ ಏನೋ ಆಕಿಂದು ಕೈಗುಣನೋ ಏನೋ, ಬಟ್ ನಮಗೂ ಒಂದು ಎರಡು ತಿಂಗಳಿಗೆ ನಮಗೂ ಚಿಟ್ಟಿ ಎದ್ದಿತ್ತು, ಲಾಭ ಆಗಿತ್ತು. ನಾವು ಕಟ್ಟಿದ್ದು ಒಂದು ಐದು ಸಾವಿರ ಏನೋ ಖರೆ, ನಮಗೆ ಬಂದಿದ್ದು ನಲ್ವತ್ತು ಸಾವಿರ. ಹಾಗಾಗಿ ನಾವು ಅದು ಅಲ್ಲ ಅನ್ಸಿ ಆಕೆ ಹುಟ್ಟಿದಾಗೆ ನಮ್ಗೆ ರೊಕ್ಕ ಬಂದಿವು. ಹಾಗಾಗಿ ನಾವು ಆಕೆಗೆ ಎಲ್ಲ ಏನು ಭೀ ವಸ್ತು ಆಗಲಿ, ಸ್ಕೂಟಿ ಆಗಲಿ, ಬೇರೆ ಫ್ರಿಜ್ ಆಗಲಿ, ಏನು ಮನ್ಯಾಗ ಟಿ ವಿ ಆಗಲಿ ಎಲ್ಲ ಆಕಿನ ಕೈಲೇ ಓಪನ್ ಮಾಡಿಸ್ತೇವೆ. ಹಾಗಾಗಿ ಸ್ಕೂಟಿ ಭೀ ಆಕಿನ ಕೈಲೇ ಪೂಜೆ ಮಾಡ್ಸಮಂತ ಸ್ಕೂಟಿ ಭೀ ಪೂಜೆ ಮಾಡ್ಲತ್ತೀವಿ, ಸಿಂಪಲಾಗಿ ಮಾಡ್ಲತ್ತೀವಿ. ಮತ್ತು ಯಾವಾಗಾರ ಗುಡಿಗೆ ಅದು ಹೋದೇವಿ ಅಂದ್ರೆ, ಆ್ಯಕ್ಚುಲಿ ನಾಳೆಗೆ ಮಾಡಮಂದಿ ಸಲುವಾಗಿ ಅಂದ್ರೆ ಅಮಾಸೆ ದಿನ ಮಾಡಮಂದ್ರೆ ನಮ್ಮ ಮನೆಯವ್ರು ಭೀ ಮಾರ್ನಿಂಗ್ ಡ್ಯೂಟಿ ಅದ, ಮತ್ತು ಅಮ್ಮಗೆ ಭೀ ಸ್ಕೂಲ್ ಅದಲ್ವ, ಹಾಗಾಗಿ ಅವರಿಬ್ಬರು ಇರಲ್ಲ ಅಂತ ಮಂಗ್ಳವಾರ ದಿನ ನೈಟೇ ಪೂಜೆ ಮಾಡಿದ್ದೇವೆ. ಅದಕ್ಕೆ ಇನ್ನು ನಾನು ಸಿಂಪಲ್ಲಾಗಿ ಹಾರ ಭೀ ಅವ್ರಿಗೆ ನಮ್ಮ ಮನೆಯವ್ರಿಗೆ ಟೈಮ್ ಸಿಕ್ಕಿಲ್ಲ. ಇನ್ನು ಮನೆಗೆ ಫುಲ್ಲು ಹೂವು ಎಲ್ಲ ತಂದು ಹೂವಿನ ಹಾರ, ನಂಗೆ ಹೊರಗಿನ ಕನ್ನ ಈ ಥರ ಮನೆ ಕಟ್ಟಿ ಪೂಜೆ ಮಾಡೋದು ತೋಲ್ ಇಷ್ಟ. ಹಾಗಾಗಿ ಮನೆಗೆ ಹೂವಿನ ಹಾರ ತಂದು ಇನ್ನೂ ಒಂದು ಟೆಂಗದು ಒಡ್ದು ಫುಲ್ ಗಾಡಿಗೆಲ್ಲ ಪೂಜೆ ಮಾಡಿ ಅಗರಬತ್ತಿ ಹಚ್ಚಿ ಎಲ್ಲದನ್ನ ಮಾಡಿ ನಾವು ಪೂಜೆ ಮಾಡ್ಲತ್ತಿದ್ದೇವೆ. ಇನ್ನು ಇದೇ ಖುಷಿ ವಿಚಾರ. ಯಾಕಂದ್ರೆ ನನ್ಗೆ ಸ್ಕೂಟಿ ಅಂದ್ರೆ ಫುಲ್ಲು ಇಷ್ಟ. ಎಷ್ಟು ಇಷ್ಟ ಅಂದ್ರೆ ನಂಗೆ ಕೇಳಕ್ಕೆ ಹೋಗ್ಬಾರ್ದು, ಅಷ್ಟು ಇಷ್ಟ. ಸಣ್ಣೊಂದು ಹಿಡಿದು ಅಂದ್ರೆ ಸಣ್ಣೊಂದು ಅಂದ್ರೆ ಭೀ ಒಂದು ನನ್ಗೆ ಒಂದು ಏಟ್ ಏಯ್ತ್ ಕ್ಲಾಸ್ ಇರ್ಲಕ್ಕಿನ ಹಿಡಿದು ನನ್ಗೆ ಗಾಡಿ ಆಗಲಿ ಸೈಕಲ್ ಆಗಲಿ ಭಾಳ ಇಷ್ಟ.
ಸೈಕಲ್ ಅಂತೂ ಏಯ್ಟ್ ಕ್ಲಾಸ್ಗೆ ಕೊಟ್ಟಿರು ಗೌರ್ಮೆಂಟ್ದವರು, ಗೌರ್ಮೆಂಟ್ ಸ್ಕೂಲ್ ಅಲ್ವಾ ನಮ್ಮದು, ಹಾಗಾಗಿ. ಬಟ್ ಸ್ಕೂಟಿ ಅಂತೂ ನಮ್ಮ ಪಪ್ಪ ಅವಾಗವಾಗ ಟಿ ವಿ ಎಸ್ ಇರ್ತದಲ್ವ, ಅದು ತೊಗೊಂಡು ಬರ್ತಿರು, ಅದು ನಡೆಸ್ತಿದ್ದ. ಇನ್ನು ಸ್ಕೂಟಿ ಅಂತೂ ನಂಗೆ ಭಾಳ ಇಷ್ಟ. ಇನ್ನು ನಮ್ಮ ತಮ್ಮ ತೊಗೊಂಡಿ ಮೇಲಂತೂ ಇನ್ನು ಅಂದ್ರೆ ಅವಂದು ಜಾಸ್ತಿ ಜಾಸ್ತಿ ಮೊನ್ನೆ ಊರಿಗೆ ಹೋಗಿದ್ದಲ್ವ, ನಾನೇ ಯೂಸ್ ಮಾಡೀನಿ. ನಂಗೆ ಸ್ಕೂಟಿ ಅಂದ್ರೆ ಭಾಳ ಇಷ್ಟ. ಅಂದ್ರೆ ಕಾಲೇಜ್ ಮುಗ್ದ ಮೇಲೆ ನಾನು ಏನರ ಏನಂತಾರೆ, ಕಾಲೇಜ್ ನಂದು ಎಜುಕೇಷನ್ ಮುಗ್ದ ಮೇಲೆ ನಾನು ಏನರ ಜಾಬ್ ಮಾಡಬೇಕು, ಮತ್ತು ಜಾಬ್ಲಿಂತ ಫಸ್ಟ್ ಸ್ಯಾಲ್ರಿ ನಾನು ಅದು ಎಷ್ಟ್ಯಾಕೆ ಇರಲ್ಯಾಕ ಫಸ್ಟು ಅಂದ್ರೆ ಸುಮ್ಮ ಅಡ್ವಾನ್ಸ್ ಆಗಿ ಕೊಟ್ಟು ನಾನು ಫಸ್ಟು ಸ್ಕೂಟಿ ತೊಗೋಬೇಕಂತ ನಂಗೆ ಭಾಳ ಆಸೆ ಇತ್ತು. ಬಟ್ ಅದು ಆಗಲಿಲ್ಲ. ಅದ್ರ ಸಲುವಾಗಿ ನಮ್ಮ ಮನೆಯವರು ಈ ಸರ್ತಿ ಸ್ಕೂಟಿ ಇಸ್ಕೊಟ್ಟಾರ. ಸ್ಕೂಟಿ ಇಸ್ಕೊಡ್ಲಕ್ಕ ಭೀ ಒಂದು ಕಾರಣ ಅದ. ನಮ್ಮ ಅಮ್ಮಗೂ ಅಲ್ಲಿ ಜಾನುಗಲ್ಲಿ ಡ್ಯಾನ್ಸ್ ಕ್ಲಾಸಿಗೆ ಹಾಕ್ಬೇಕಲ್ಲತ್ತಿದ್ದೇವೆ ಇಬ್ರಿಗೆ ಭೀ. ಅದ್ರ ಸಲುವಾಗಿ ಇನ್ನು ನನ್ಗೆ ಅಮ್ಮಗೂ ಸ್ಕೂಲಿಗೆ ಬಿಡ್ಲಾಕ ತರ್ಲಾಕ ಸ್ವಲ್ಪ ಪ್ರಾಬ್ಲಮ್ ಭೀ ಆಗ್ಲತ್ತಿತ್ತು. ನಡ್ಕೋತ ಹೋಗು, ನಡ್ಕೋತ ಬಾ, ನಡ್ಕೋತ ಹೋಗ್ಲಕ್ಕೇನು ಪ್ರಾಬ್ಲಮ್ ಇಲ್ಲ. ಬಟ್ ಸಿಚುವೇಶನ್ ಇರಲ್ಲಲ್ವ, ಒಂದು ಸರ್ತಿ ಮಳೆ ಇರ್ತದೆ, ಒಂದು ಸರ್ತಿ ಬಿಸಿಲು ಗಾಳಿ ಹಿಂಗೆ ಇರ್ತದಲ್ವ. ಹಾಗಾಗಿ ಸುಮ್ಮ ಇರಲಿ ಮಕ್ಳಾರ, ಅದ್ರಾಗ ಭೀ ಹೆಣ್ಮಕ್ಳು ಹರಲ್ವ, ಹಿಂಗೆ ಬಸ್ಸಿಗೆ ಅದು ಹಾಕ್ಲಕ್ಕ ಭೀ ನಂಗೆ ಭೀ ಇಷ್ಟ ಇಲ್ಲ. ನಾ two years minimum one kilometre ಹೋಗ್ಲಕ್ಕ ಒಂದು ಕಿಲೋಮೀಟ್ರ್ ಬರ್ಲಕ್ಕ ಒಂದು ಕಿಲೋಮೀಟ್ರ್ ಈ ಥರ ಕರ್ಕೊಂಡು ಹೋಗಿ ಬಿಟ್ಟು ಬಂದಿದ್ದೀನಿ. ಬಟ್ ಈಗ ಇನ್ನು ಅದಕ್ಕಿಂತ ಸನಿ ಅದ. ಬಟ್ ಅಂದ್ರೆ ಭೀ ಇರಲಿ, ಮನ್ಯಾಗ ನಾವು ಡ್ಯಾನ್ಸ್ ಕ್ಲಾಸಿಗೆ ಅದು ಹಾಕ್ಬೇಕಂತಂದು ಈ ಸರ್ತಿ ಸ್ಕೂಟಿ ತೊಗೊಂಡಿದ್ದೇವೆ. ಏನೋ ನಮ್ಮ ಮನೆಯವ್ರದ್ದು ಮನಸ್ಸಿಲ್ಲ, ಅವರು ಆ್ಯಕ್ಚುಲಿ ಶೋರೂಮ್ದು ತೊಗೋಬೇಕು, ಹೊಸದೇ ತೊಗೋಬೇಕಂತ ಅಂದ್ಕೊಂಡಿರು. ಬಟ್ ನಾನು ಇಷ್ಟೊಂದು ರೊಕ್ಕ ಹಾಕಿ ಬ್ಯಾಡ, ಏನಿಲ್ಲ, ಸೆಕೆಂಡ್ ಹ್ಯಾಂಡೇ ತೊಗೊಮ್ಮೆ. ಯಾಕಂದ್ರೆ ಆಲ್ರೆಡಿ ನಮ್ಮಲ್ಲಿ ಬೈಕ್ ಅದ. ನಂಗೇನು ಸ್ವಲ್ಪ ಒಂದು ಇಲ್ಲಿಂದಿಲ್ಲೇ ಪಿಕಪ್ಪು ಡ್ರಾಪು ನಮ್ಮ ಅಮ್ಮಗೆ ಮಾಡೋ ಸಲುವಾಗಿ ಅಂತ ಹೇಳಿ ನಾನು ಸೆಕೆಂಡ್ ಹ್ಯಾಂಡೇ ತೊಗೊಂಡೀನಿ. ಇನ್ನು ಗಾಡಿ ಅಂತೂ ಸೂಪರ್ ಅದ, ಹೊಸ ಗಾಡಿ ಕಣ್ಣು ಚಂದ ಅದ. ಹೊಸ ಗಾಡಿಗೆ ಫುಲ್ಲು ಇದು ಆಗಿದಪ್ಲೆ ಅದ, ಹೊಸದು ಫುಲ್ಲು ಹೊಸದು ಹೊಸದಂತೆ ಹೊಸದದ, ಏನೂ ಪ್ರಾಬ್ಲಮ್ ಇಲ್ಲ. ಎಲ್ಲ ತೊಗೊಂಡೆ ನೋಡಿ ತೊಗೊಂಡು ಬಂದಾನ ನಮ್ಮ ತಮ್ಮ. ಇನ್ನು ಪೂಲೆ ಪೂಜೆ ಎಲ್ಲ ಮಾಡಿ ಇನ್ನು ನಮ್ಮ ಮನೆಯವ್ರು ಬಂದು ಟೆಂಗದು ಹೊಡೆದಿರು, ಇನ್ನು ಸ್ವೀಟ್ ತಂದಿರು. ಅದು
ಸ್ವೀಟೆಲ್ಲ ತಂದು ಗಾಡಿಗಿಟ್ಟು ಇನ್ನು ಓನರಿಗೆಲ್ಲ ಕೊಟ್ಟು ಇನ್ನು ನಾವೆಲ್ಲ ತಿಂದ್ವಿ. ಇದೇ ಫ್ರೆಂಡ್ಸ್ ನಮ್ಮ ಸ್ವೀಟ್ ಮೆಮೊರೇಬಲ್ ಡೇ ಅಂದ್ರೆ ಇವತ್ತಿಂದು.